ಕೃಷಿ ಮಂತ್ರಿಗೆ, ಅವಿವೇಕಿ ಕೃಷಿ ಮಂತ್ರಿಗೆ, ನೀತಿಗೆಟ್ಟ ಕೃಷಿ ಇಲಾಖೆಗೆ, ರೈತರನ್ನು ಒಕ್ಕಲೆಬ್ಬಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ರೈತರನ್ನು ಕಗ್ಗೊಲೆ ಮಾಡುತ್ತಿರುವ ರಾಜ್ಯ ಭತ್ತವನ್ನು ಖರೀದಿ ಮಾಡದ ರೈತರನ್ನು ಕಗ್ಗೊಲೆ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ ಏತಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ,
ಏತಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿಯ ತನಕ ಹೋರಾಟ?
ನ್ಯಾಯ ಬೇಕು, ನ್ಯಾಯ ಬೇಕು. ಗೆಲ್ಲುವ ತನಕ ಹೋರಾಟ,
ಖರೀದಿ ಮಾಡುವ ತನಕ ಹೋರಾಟ. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ನೀತಿಗೆಟ್ಟ ರಾಜ್ಯ ಸರ್ಕಾರಕ್ಕೆ, ರೈತರನ್ನು ಕಡೆಗಣಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ,
ನ್ಯಾಯ ಬೇಕು, ನ್ಯಾಯ ಬೇಕು. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ.
ಭತ್ತ ಖರೀದಿ ಮಾಡದ ರಾಜ್ಯ ಸರ್ಕಾರಕ್ಕೆ, ರೈತರನ್ನು ಒಕ್ಕಲೆತ್ತಿ ಕೃಷಿ ಮಂತ್ರಿಗೆ, ಅವಿವೇಕಿ ಕೃಷಿ ಮಂತ್ರಿಗೆ,
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ.
ನೀತಿಗೆಟ್ಟ ಕೃಷಿ ಇಲಾಖೆಗೆ, ರೈತರನ್ನು ಒಕ್ಕಲೆಬ್ಬಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ರೈತರನ್ನು ಕಗ್ಗೊಲೆ ಮಾಡುತ್ತಿರುವ ರಾಜ್ಯ ಭತ್ತವನ್ನು ಖರೀದಿ ಮಾಡದ ರೈತರನ್ನು ಕಗ್ಗೊಲೆ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ.
ಅಯ್ಯಯ್ಯೋ ಅಯ್ಯಯ್ಯೋ ಏತಕ್ಕಾಗಿ ಹೋರಾಟ,
ಅನ್ಯಾಯ, ಅನ್ಯಾಯ. ನ್ಯಾಯಕ್ಕಾಗಿ ಹೋರಾಟ,
ಏತಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿಯ ತನಕ ಹೋರಾಟ?
ನ್ಯಾಯ ಬೇಕು, ನ್ಯಾಯ ಬೇಕು. ಗೆಲ್ಲುವ ತನಕ ಹೋರಾಟ,
ಖರೀದಿ ಮಾಡುವ ತನಕ ಹೋರಾಟ. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ನೀತಿಗೆಟ್ಟ ರಾಜ್ಯ ಸರ್ಕಾರಕ್ಕೆ, ರೈತರನ್ನು ಕಡೆಗಣಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ,
ನ್ಯಾಯ ಬೇಕು, ನ್ಯಾಯ ಬೇಕು. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ.
ಭತ್ತ ಖರೀದಿ ಮಾಡದ ರಾಜ್ಯ ಸರ್ಕಾರಕ್ಕೆ, ರೈತರನ್ನು ಒಕ್ಕಲೆತ್ತಿ.
ಧಿಕ್ಕಾರ ಧಿಕ್ಕಾರ.
ಬಂಧುಗಳೇ, ಇವತ್ತು Mysuru ಜಿಲ್ಲೆ T Narasipura ತಾಲೂಕು ಬನ್ನೂರು ಹೋಬಳಿಯ ಬನ್ನೂರು ಪಟ್ಟಣದಲ್ಲಿ Mysuru ಮಳವಳ್ಳಿ ಮುಖ್ಯ ರಸ್ತೆಯ ಸಂತೆಮಾಳದ ಮಧ್ಯ ರಸ್ತೆಯಲ್ಲಿ ಭತ್ತ ಸುರಿದು ರೈತರು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆ ಏನಕ್ಕೆ ಅಂತ ಇಲ್ಲೆಲ್ಲ ಓಡಾಡ್ತಕ್ಕಂಥ ಜನ, ನೋಡ್ತಿರ್ತಕ್ಕಂಥ ಜನ, ಅಧಿಕಾರಿಗಳು, ಸಾಮಾನ್ಯರು ಪ್ರತಿಯೊಬ್ಬರು ಈ ಕಡೆ ಗಮನ ಇಡಬೇಕು. ಏನಿವತ್ತು ರೈತ ಭತ್ತ ಬೆಳೆದಿದ್ದಾನೆ, ಈ ಜಿಲ್ಲೆಯಲ್ಲಿ ಶ್ರೀರಂಗಪಟ್ಟಣ, ಸರ್ಕೆರ, ನಂಜನಗೂಡು, T Narasipura ದಲ್ಲಿ ಅತಿ ಹೆಚ್ಚು ಭತ್ತ ಬೆಳೆದಿದ್ದಾರೆ. ಕಳೆದ ವರ್ಷ ಭೀಕರ ಬರಗಾಲ, ಹಿಂದೆಂದೂ ಕಾಣದಂಥ ಬರಗಾಲ, ಕಬಿನಿ ಕಾವೇರಿ ಅಚ್ಚುಕಟ್ಟಿನಲ್ಲಿ ಇರ್ತಕ್ಕಂಥ ನೀರನ್ನೆಲ್ಲ ಅಧಿಕಾರಕ್ಕೋಸ್ಕರ ಈ ರಾಜ್ಯ ಸರ್ಕಾರ, ಈ ನೀತಿಗೆಟ್ಟ ಸರ್ಕಾರ ತಮ್ಮ ಅಧಿಕಾರದ ಆಸೆಗಾಗಿ, ಕುರ್ಚಿ ಉಳಿವಿಗಾಗಿ ತಮಿಳುನಾಡಿಗೆ ನೀರನ್ನು ಬಿಟ್ಟರು. ಅವತ್ತು ನಾವು ರೈತರು, ರೈತರ ಜೀವನಾಡಿ ಜಾನುವಾರುಗಳು ಉಳಿಸ್ಕೋಬೇಕಾದ್ರೆ ಏನೆಲ್ಲ ಕಷ್ಟಪಟ್ಟಿದ್ವಿ. ಇವತ್ತು ನೀವೆಲ್ಲ ನೋಡ್ತಕ್ಕಂಥ ಜನ ರೈತರಿರ್ಬೋದು, ವ್ಯಾಪಾರಸ್ಥರಿರ್ಬೋದು, ಅಧಿಕಾರಿಗಳಿರ್ಬೋದು, ನೀವು ಕೃಷಿನೇ ಮಾಡದೇ ಇರ್ಬೋದು, ಆದ್ರೂ ಕೂಡ ಅನ್ನ ತಿಂತಕ್ಕಂಥ ಜನ ತಾವೆಲ್ಲ ಯೋಚನೆ ಮಾಡಬೇಕು. ಈ ಹೋರಾಟ ಏನಕ್ಕೆ ಮಾಡ್ತಾ ಇದ್ದಾರೆ? ರೈತರು ಇವತ್ತು ಸಂಕಷ್ಟದಲ್ಲಿದ್ದಾರೆ. ಏನು ಕಳೆದ ವರ್ಷ ಏನು ಭತ್ತದ ಬೆಲೆ ಇತ್ತು, ಅದಕ್ಕಿಂತ ಈ ವರ್ಷ ಒಂದು ಕ್ವಿಂಟಾಲ್ಗೆ 1,000 ರೂಪಾಯಿ ಕಡಿಮೆ ಆಗಿದೆ. ಕಳೆದ ವರ್ಷ 1 ಲಕ್ಷಕ್ಕೆ ಭತ್ತ ಮಾರಿದಂಥವನು ಇವತ್ತು 65-70 ಸಾವಿರ, 1.5 ಲಕ್ಷಕ್ಕೆ ಮಾರಿದಂಥ ರೈತ ಇವತ್ತು 90,000, 2 ಲಕ್ಷಕ್ಕೆ ಮಾರಿದಂಥ ರೈತ ಇವತ್ತು 1 ಲಕ್ಷಕ್ಕೆ ಮಾರ್ತಾ ಇದ್ದಾನೆ. ಆದರೆ ರೈತರು ಯಾವ ರೀತಿ ಬದುಕಬೇಕು? ಈ ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಕಾನೂನುಗಳನ್ನ ಮಾಡಿದ್ದಾರೆ, ಏನು ಒಂದು ಶಿಸ್ತು ಕ್ರಮಬದ್ಧವಾಗಿ ಜಾರಿಗೆ ತಂದಿಲ್ಲ. ಭತ್ತ ಖರೀದಿ ಮಾಡಬೇಕು ಅಂತೇಳಿ ಖರೀದಿ ಕೇಂದ್ರನ ಪ್ರಾರಂಭ ಮಾಡಿ 1 ತಿಂಗಳಾಗಿದೆ, ಆದರೆ ಇನ್ನೂ ಭತ್ತ ಖರೀದಿ ಮಾಡ್ತಾ ಇಲ್ಲ. ಹಿಂದೆ ನಮ್ಮ ಹಳ್ಳಿಗಳಲ್ಲಿ ಹಿರಿಯರು ಒಂದು ಗಾದೆ ಮಾತು ಹೇಳ್ತಿದ್ರು, ಸಂಕ್ರಾಂತಿಗೆ ಒಕ್ಕಣೆ, ಗೌರಿ ಹಬ್ಬದಲ್ಲಿ ಎಲ್ಲ ನೆಕ್ಕಣೆ ಅಂದರೆ ತಿಂದು ತೀರೋಯ್ತಿತ್ತು ಅಂತ. ಇವತ್ತು ಸೃಷ್ಟಿನಲ್ಲಿ ಒಕ್ಕಣೆ ಆಗ್ತದೆ, ಸಂಕ್ರಾಂತಿ ಬರೋಕ್ಕೂ ಮೊದಲೇ ಎಲ್ಲ ಮುಗ್ದೋಗಿದೆ. ಖರೀದಿ ಕೇಂದ್ರ ತೆಗೆದು ನೆಪ ಮಾತ್ರಕ್ಕೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಜಾಣ ಕೂಡರಂತೆ ವರ್ತಿಸ್ತಾ ಇದ್ದಾರೆ. ಯಾಕೆ ಈ ರೀತಿ ನಾಟಕ ಆಡ್ತಾ ಇದ್ದಾರೆ? ರೈತರನ್ನ ಏನ್ ಮಾಡಬೇಕು ಅಂದ್ಕೊಂಡಿದ್ದಾರೆ? ಏನ್ ರೈತರ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರಾ? ರೈತ ಬೇಡವಾ? ಈ ದೇಶದಲ್ಲಿರ್ತಕ್ಕಂಥ 145 ಕೋಟಿ ಜನರಿಗೆ ಕಳ್ಳರು ಕಾಕರ್ನು ಸೇರಿಸಿ ಇವತ್ತು ಅನ್ನ ಬೆಳೀತಾ ಇದ್ದಾನೆ. ತಾನು ಬೆಳಿಬೇಕಾದಂಥ ಬೆಳೆಗೆ ಸಾಲ ಮಾಡ್ತಾ ಇದ್ದಾನೆ. ಸಾಲ ಮಾಡಿದಂಥ ಖರ್ಚು ಇವತ್ತು ಮಾರಾಟ ಮಾಡಿದ್ರೆ ಬರ್ತಾ ಇಲ್ಲ. ರೈತ ಹೆಂಗ್ ಬದುಕಬೇಕು ನೋಡಿ. ಕೇಂದ್ರ ಸರ್ಕಾರ ಈಗ ನೋಂದಣಿ ಅಂತ ಪ್ರಾರಂಭ ಮಾಡಿದೆ ನೋಡಿ. ಬನ್ನೂರಿನಲ್ಲಿ ಒಂದು ಖರೀದಿ ಕೇಂದ್ರ ಇದೆ. ರಾಗಿ ಒಂದು 4-5 ಜನಕ್ಕೆ ನೋಂದಣಿ ಮಾಡಿದ್ದಾರೆ. ಭತ್ತ ಒಂದು 25-26 ನೋಂದಣಿ ಮಾಡಿದ್ದಾರೆ. ಹೋರಾಟಗಳನ್ನ ಪ್ರತಿ ಹಳ್ಳಹಳ್ಳಿನಲ್ಲೂ ಮಾಡಬೇಕು. ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ತುರ್ತಾಗಿ ಖರೀದಿ ಕೇಂದ್ರ ತೆಗೆದ್ರೆ ಸಾಧ್ಯ. ಏನು ಖರೀದಿ ಮಾಡ್ತಕ್ಕಂಥವ್ರು ಬಂದು ಸರ್ಕಾರ ತಕ್ಷಣವೇ ಖರೀದಿ ಮಾಡ್ಕೊಂಡೋಗಿ ಅವ್ರ ಖಾತೆಗೆ ಹಣ ಹಾಕುವಂಥ ಕೆಲಸ ಮಾಡಿದ್ರೆ ಮಾತ್ರ ಈ ದೇಶದಲ್ಲಿ, ರಾಜ್ಯದಲ್ಲಿ ರೈತ ಉಳಿತಾನೆ. ಇಲ್ಲ ಅಂದರೆ ರೈತರಿಗೆ ಏನು ಆತ್ಮಹತ್ಯೆಗಳು ನಡೀತಾ ಇದೆ, ಅದು 1 to double ಆಯ್ತದೆ. ಪ್ರಧಾನಿ ನರೇಂದ್ರ ಮೋದಿಯವರು ಹೇಳಿದ್ರು, ನಾನು 20ರಲ್ಲಿ ಡಬಲ್ ಇನ್ಕಮ್ ಮಾಡಿಬಿಡ್ತೀನಿ ಅಂತ. ಆತ್ಮಹತ್ಯೆ ಡಬಲ್ ಮಾಡಿದ್ದಾರೆ ಹೊರತು ಯಾವುದೇ ಇನ್ಕಮ್ ಆಗಿಲ್ಲ. ಆ ದೃಷ್ಟಿಯಿಂದ ತಾವೆಲ್ಲ ಯೋಚನೆ ಮಾಡಬೇಕು. ಏನು ಇವತ್ತು ಹೋರಾಟ ಮಾಡ್ತಾಯಿದ್ದೀವಿ, ಈ ಥರ ಹೋರಾಟನೂ ಎಲ್ಲನೂ ಎಲ್ಲ ಕಡೆ ಮಾಡಿ ಸರ್ಕಾರದ ಗಮನ ಸೆಳೆದು ಮಲಗಿರ್ತಕ್ಕಂಥ ಅವಿವೇಕಿಗಳನ್ನ ಎಚ್ಚರ ಮಾಡುವಂಥ ಕೆಲಸ ಮಾಡಬೇಕು. ಯಾಕೆಂದ್ರೆ ಅವರು ಕಣ್ಮುಚ್ಚಿಬಿಡ್ಕು. ಈಗ ಹೊಸ ವರ್ಷ ಬಂತಲ್ಲ, ಎಲ್ಲ ಮದ್ಯ ಸರಾಯಿ ಕುಡಿದು ಕಣ್ಮುಚ್ಚಿ ಹಾಸಿಗೆ ಮೇಲೆ ಮಲಗಿದ್ದಾರೆ. ಆಮೇಲೆ ಅವ್ರಿಗೆ ಹೆಚ್ಚು ಕುಡ್ದಿರೋದ್ರಿಂದ ಕಿವಿನೂ ಕೇಳಿಸ್ತಾ ಇಲ್ಲ. ಆ ದೃಷ್ಟಿಯಿಂದ ನಾವೆಲ್ಲ ದೊಡ್ಡ ದೊಡ್ಡದಾಗಿ ಹೋರಾಟ ಮಾಡಿ, ಆಚೆ ಹೋರಾಟ ಮಾಡಿ ಗಮನ ಸೆಳಿಬೇಕು. ಇವತ್ತು ನೋಡಿ, ರೈತರು ಅಲ್ಪ ಸ್ವಲ್ಪ ಸುಗ್ಗಿ ಇದೆ, ಆ ಕಡೆ ಗಮನ ಇದ್ದಾರೆ. ಏನು ಜಾನುವಾರುಗಳು ಸಾಕಬೇಕು. ಈಗ ಅಕಾಲಿಕ ಮಳೆ ಬೇರೆ ಬಂತು, ದಿನನಿತ್ಯ ಮೋಡ ಬರುತ್ತೆ. ಮೋಡ ರೈತ ಬಂಧುಗಳಿದ್ರೆ, ನಿಮ್ಮ ಅಣ್ಣ ತಮ್ಮಂದಿರಿದ್ರೆ ಅವ್ರ ಗಮನ ಸೆಳೀಬೇಕು. ಅವ್ರಿಗೆ ನೀವು ಸಹಕಾರ ಕೊಟ್ಟು ಬೆನ್ನೆಲುಬಾಗಿ ನಿಂತು ಅವ್ರನ್ನ ರಕ್ಷಣೆ ಮಾಡುವಂಥ ಕೆಲಸ ಎಲ್ಲರಲ್ಲೂ ಆಗಬೇಕು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ನಾನು ರಾಜ್ಯ ಕಬ್ಬು ಬೆಳೆಗಾರ ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಅತ್ತ ಅಲ್ಲಿ ದೇವರಾಜ್. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆಯಾ ಲಾಭ ಆಗಿದೆಯಾ ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ news, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.